S S C ಅನ್ನೋದು it's a shortcut to the I A S. Indian Administrative Services ಅಂತ ಎಕ್ಸಾಮ್ಸ್ ಇಲ್ಲ ಸ್ನೇಹಿತರೆ, ಇಂಡಿಯನ್ ಸಿವಿಲ್ ಸರ್ವಿಸಸ್ ಅಂತ ಎಕ್ಸಾಮ್ಸ್ ಇದೆ, ಭಾರತೀಯ ನಾಗರಿಕ ಸೇವಾ ಪರೀಕ್ಷೆಗಳು ಅಂತ ಕರಿತೀವಿ. ಸ್ವಾತಂತ್ರ್ಯ ನಂತರದಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಿಂದ ಟಿಲ್ ಟುಡೇ ಒಂದು ವರ್ಷನೂ ಈ ಎಕ್ಸಾಮ್ ಅನ್ನ ತಪ್ಪಿಸದೆ ಕೇಂದ್ರ ಲೋಕಸೇವಾ ಆಯೋಗ, Union Public Service Commission U P S C ಅವರು ಪ್ರತಿ ವರ್ಷ ನಡೆಸ್ತಾ ಬರ್ತಾರೆ. ವರ್ಷಕ್ಕೆ ಒಂದೇ ಸಾರಿ ಎಕ್ಸಾಮ್ ಆಗ್ತದೆ. ಸೊ ನೇರವಾಗಿ I A S ಹುದ್ದೆಯನ್ನು ಪಡ್ಕೊಳ್ಳುವಂತ ಒಂದು ಆಯ್ಕೆ ಇದ್ರೆ, ಇನ್ನೊಂದು ಶಾರ್ಟ್ ಕಟ್ ಇದೆ ಅದಕ್ಕೆ. ಎಸ್ ಎಸ್ ಸಿ ಅಲ್ಲಿ ಹತ್ತನೇ ತರಗತಿ ವಿದ್ಯಾರ್ಥಿ ಆಧಾರದ ಮೇಲೆ, ಪಿ ಯು ಸಿ ವಿದ್ಯಾರ್ಥಿ ಆಧಾರದ ಮೇಲೆ ಅಥವಾ ಡಿಗ್ರಿ ವಿದ್ಯಾರ್ಥಿ ಆಧಾರದ ಮೇಲೆ ಜಾಯಿನ್ ಆದ ಎಂಟು ವರ್ಷದ ಅವಧಿಯೊಳಗಡೆ ನೀವು I A S ಹುದ್ದೆಯನ್ನು ಅಲಂಕರಿಸ್ತೀರಿ. That's a promotion. ಅಥವಾ ಪಿ ಯು ವಿದ್ಯಾರ್ಥಿಯನ್ನು ಕಂಪ್ಲೀಟ್ ಮಾಡಿರುವಂತ ಬಹಳಷ್ಟು ಮಕ್ಕಳು ಸೇರಿದ್ದೀರಿ. ಸಿ ಎಚ್ ಎಸ್ ಎಲ್ ಅಂತ ಒಂದು ಎಕ್ಸಾಮ್ ಮಾಡ್ತಾರೆ, ಕಂಬೈನ್ಡ್ ಹೈಯರ್ ಸೆಕೆಂಡರಿ ಲೆವೆಲ್ ಅಂತ ಹೇಳಿ. ನೀವು ಆಯ್ಕೆ ಮಾಡಿಕೊಳ್ಳುವಂತ ಡಿಪಾರ್ಟ್ಮೆಂಟ್ ಏನಾದ್ರು ಎಂ ಇ ಎ, ರಿಪೀಟ್ ಮಾಡ್ತಾನೆ, M E A, Ministry of External Affairs ಅಂತ ಏನಾಗುತ್ತೆ ಅಂತ ಹೇಳಿದ್ರೆ, ಆ ಇಲಾಖೆ ಜಾಯಿನ್ ಆದ ಐದು ವರ್ಷದೊಳಗಡೆ ನೀವು I A S post ಅಲ್ಲ, ಆ ಪೋಸ್ಟ್ ಅನ್ನ ಕ್ರಾಸ್ ಮಾಡಿ I F S, Indian Foreign Services ಅನ್ನ ರೀಚ್ ಆಗ್ಲಿದ್ದೀರಿ. ದಯವಿಟ್ಟು ಪ್ರತಿಯೊಬ್ಬ ಪಾಲಕರು, ನಮ್ಮ ನಾಡಿನಲ್ಲಿರೋ ಎಲ್ಲರೂ ಕೂಡ ಗಮನಿಸಬೇಕಾಗಿರೋ ವಿಷಯ ಇದು. ನಮ್ಮ ನಾಡಿಗಾಗಿ ಅಂತಾನೆ ಎಸ್ ಎಸ್ ಅವರು ವಾರ್ಷಿಕವಾಗಿ ಇಂತಿಷ್ಟು ಹುದ್ದೆಗಳನ್ನ ಮೀಸಲಿಟ್ಟಿರ್ತಾರೆ. ಆದ್ರೆ ನಮ್ಮ ರಾಜ್ಯದಿಂದ ಅದಕ್ಕೆ ಯಾರು ಫೈಟ್ ಮಾಡ್ತಿಲ್ಲ, ಸೀರಿಯಸ್ ಇಲ್ಲ ಅನ್ನೋ ಕಾರಣಕ್ಕಾಗಿ ಇನ್ನೇನು ಆ ನೋಟಿಫಿಕೇಶನ್ ಆ ಹುದ್ದೆಗಳು ಹಾಗೆ ಉಳಿದ್ರೆ ವೇಟಿಂಗ್ ಲಿಸ್ಟ್ ಅಲ್ಲಿ ಹೇಗೆ ಕೊಡ್ತೀವಲ್ಲ, ಆ ಮಾದರಿಯಲ್ಲಿ ಅಕ್ಕಪಕ್ಕದ ರಾಜ್ಯದವರಿಗೆ ಆ ಹುದ್ದೆಗಳು ಹೋಗ್ತಾ ಇದಾವೆ ಅನ್ನುವಂಥದ್ದು ಇದು ಸತ್ಯಾಂಶವೂ ಹೌದು, ಬಟ್ ಸ್ವಲ್ಪ ಒಪ್ಕೊಳ್ಳಕ್ಕೆ ಕಷ್ಟಕರವಾಗಿರುವಂತಹ ವಿಷಯವೂ ಹೌದು. ಮಂಜುನಾಥ್ ಸರ್ ಅಂತವರೆಲ್ಲ ಪ್ರೊಫೆಸರ್ ಆಗಿ ಜಾಯಿನ್ ಆದ ನಂತರ ನಮ್ಮ ಕರ್ನಾಟಕದಿಂದ ಆಗಿರುವಂತಹ ಒಂದು ಪ್ರಮುಖ ಬದಲಾವಣೆ ಕಾಲೇಜ್ ಶಿಕ್ಷಣ ಇಲಾಖೆಯಿಂದ ಏನು ಅಂತ ಹೇಳಿದ್ರೆ, ಎರಡು ಸಾವಿರದ ಐದಕ್ಕಿಂತ ಮುಂಚೆ ಇಡೀ ದೇಶದಲ್ಲಿ ಎಸ್ ಎಸ್ ಸಿ ಬರುವಂತಹ ಅರ್ಜಿಗಳ ಸಂಖ್ಯೆಯಲ್ಲಿ ಕರ್ನಾಟಕ ರಾಜ್ಯ ಕೊನೆ ಸ್ಥಾನದಲ್ಲಿತ್ತು. ಆದ್ರೆ ಎರಡು ಸಾವಿರದ ಐದರ ನಂತರದಲ್ಲಿ ಇಡೀ ದೇಶದಲ್ಲಿ ಎಸ್ ಎಸ್ ಸಿಗೆ ಅತಿ ಹೆಚ್ಚು ಅರ್ಜಿಗಳು ಬರ್ತಾ ಇರುವಂತ ಒಂದು ರ್ಯಾಂಕಿಂಗ್ ಅಲ್ಲಿ ಕರ್ನಾಟಕ ಫಸ್ಟ್ ಪ್ಲೇಸ್ ಅಲ್ಲಿ ಇದೆ ಅನ್ನೋದು ಖುಷಿ ವಿಚಾರ. ಆದ್ರೆ ಆದ್ರೆ ರಿಸಲ್ಟ್ ಅಲ್ಲಿ ಲಾಸ್ಟ್ ಇದ್ದೀವಿ ಅನ್ನೋದು ಅಷ್ಟೇ ದುಃಖದ ವಿಚಾರ.